ಗಂ ಗಣಪತಯೇ ನಮಃ. ಲಂಬೋದರೋ ವಿಶ್ವಗರ್ಭೋ ಸೂಕ್ಷ್ಮನೇತ್ರೋ ವಿವೇಕದಃ ಸರ್ಪಸೂತ್ರೋ ಬಂಧಹಾರಿ ಶ್ರೀಗಣೇಶಃ ಪ್ರಸೀದತು, ಶ್ರೀಗಣೇಶಃ ಪ್ರಸೀದತು. ಅವನು ಪ್ರಪಂಚವೆಲ್ಲವನ್ನ ತನ್ನ ಹೊಟ್ಟೆಯಲ್ಲಿಟ್ಟುಕೊಂಡು ಲಂಬೋದರ ಅಂತ ಕರೆಯಲ್ಪಡ್ತಾ ಇದ್ದಾನೆ. ಲಂಬೋದರ ಅಂದರೆ ಡೊಳ್ಳೆ ಹೊಟ್ಟು ಹೊಂದಿರತಕ್ಕಂಥವನು ಒಂದು ಅರ್ಥ. ಪುಟ್ಟ ಪುಟ್ಟ ಕಣ್ಣುಗಳನ್ನು ಹೊಂದಿದ್ದವನಾಗಿದ್ದು ಸೂಕ್ಷ್ಮ ನೇತ್ರವಾಗಿ ವಿವೇಕವನ್ನು, ಅಂದರೆ ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅನ್ನೋದನ್ನು ತಿಳ್ಕೊಳ್ತಕ್ಕಂಥ ಜ್ಞಾನವನ್ನು ಕೊಡ್ತಾ ಇದ್ದಾನೆ. ಸರ್ಪವನ್ನು ಬಂಧವಾಗಿ ಸುತ್ತಕೊಂಡಿದ್ದು ನಿಮ್ಮ ಬಂಧಗಳನ್ನು ಹೋಗಿಸ್ತಾ ಇದ್ದೀನಿ ಅಂತ ಸೂಚಿಸ್ತಾ ಇದ್ದಾನೆ. ಸರ್ಪಾಕಾರವಾಗಿರ್ತಕ್ಕಂಥ ನಮ್ಮ ಬಂಧಗಳಿವೆಲ್ಲ ಅದನ್ನೆಲ್ಲವೂ ಹೋಗಿಸ್ತಾ ಇದ್ದಾನೆ. ಅಂತಹ ಶ್ರೀ ಗಣೇಶ್ವರನು ನಮಗೆ ಪ್ರಸನ್ನವಾಗಲಿ. ಭೃಗು ಮಹರ್ಷಿ ಸೋಮಕಾಂತ ಮಹಾರಾಜನಿಗೆ ಈ ಗಣೇಶ ಪುರಾಣವನ್ನು ಬ್ರಹ್ಮ ವ್ಯಾಸರ ಸಂವಾದ ರೂಪವಾಗಿ ಹೇಳ್ತಾ ಇದ್ದಾನೆ. ಆ ಬ್ರಹ್ಮ ವ್ಯಾಸರ ಸಂವಾದದಲ್ಲಿ ವಿಶ್ವಾಮಿತ್ರ ಭೀಮ ಮಹಾರಾಜರ ಸಂವಾದ ಕುರಿತು ನಾವು ಕೇಳ್ಕೊಳ್ತಾ ಇದ್ದೀವಿ, ನಾವು ಹೇಳ್ತಾ ಇದ್ದೀವಲ್ಲ. ಈ ಸಂದರ್ಭದಲ್ಲಿ ವಿಶ್ವಾಮಿತ್ರ ಮಹಾಮುನಿ ಭೀಮ ಮಹಾರಾಜನಿಗೆ, ಮಹಾರಾಜ, ನಿನ್ನ ಪೂರ್ವಿಕನಾದ ದಕ್ಷನು ನಿರ್ಮಿಸಿದ ಗಣಪತಿ ಆಲಯದಲ್ಲಿ ಏಕಾಕ್ಷರ ಗಣಪತಿ ಮಂತ್ರವನ್ನು ಅನುಷ್ಠಾನ ಮಾಡು. ನಿನ್ನ ಪೂರ್ವಿಕ ಎಲ್ಲರೂ ಕೂಡ ಗಣೇಶನನ್ನು ಆರಾಧಿಸ್ತಾ ಇದ್ದಾರೆ, ನೀನು ಸಹ ಅವನ ಅನುಗ್ರಹವನ್ನು ಪಡೆದು ಧನ್ಯನಾಗು ಅಂತ ಆಶೀರ್ವದಿಸಿದ. ಭೀಮನು ಮಹರ್ಷಿಗೆ ನಮಸ್ಕಾರ ಮಾಡಿ ತನ್ನ ಪತ್ನಿಯ ಜೊತೆ ರಾಜ್ಯಕ್ಕೆ ಹಿಂತಿರುಗಿ ಬಂದ. ಧರ್ಮದಿಂದ ರಾಜ್ಯ ಪರಿಪಾಲನೆ ಮಾಡಿದ. ಆಗಾಗ ಕೌಂಡಿನ್ಯಪುರದಲ್ಲಿರ್ತಕ್ಕಂಥ ಶ್ರೀ ಗಣೇಶ ಆಲಯಕ್ಕೆ ಹೋಗಿಬಿಟ್ಟು ಗಣೇಶ ಮಂತ್ರವನ್ನು ಜಪಿಸ್ತಾ ಇರ್ತಾ ಇದ್ದ. ಅವನಿಗೆಲ್ಲವೂ ಗಣಪತಿಯವೇ ಮಯವಾಗಿ ಆಗಿತ್ತು. ಎಲ್ಲಿ ನೋಡಿದರೂ ಗಣಪತಿನೇ, ಯಾವ ಪದಾರ್ಥವನ್ನು ನೋಡಿದರೂ ಕೂಡ ಅದು ಗಣಪತಿಯೇ ಅಂತಕ್ಕಂಥ ಭಾವನೆಯಿಂದ ಆಲಿಂಗನ ಮಾಡಿಕೊಳ್ತಾ ಇದ್ದ. ಭೋಜನೆ ಶಯನೇ ಯಾನೇ, ಭೋಜನೆ ಶಯನೇ ಯಾನೇ, ವಚನೆ ಶ್ವಸನೆ ಪಿಚ, ವಚನೆ ಶ್ವಸನೆ ಪಿಚ, ತಮೇವ ಚಿಂತಯ ನಿತ್ಯಂ, ತಮೇವ ಚಿಂತಯ ನಿತ್ಯಂ, ತಮೇವ ಚಿಂತಯ ನಿತ್ಯಂ, ಅನನ್ಯ ಮನಸಾ ನೃಪಃ, ಅನನ್ಯ ಮನಸಾ ನೃಪಃ. ಜಲೇ ಸ್ಥಲೇ ನಭೋ ಮಾರ್ಗೇ ಸ್ವರ್ಗೇ, ಜಲೇ ಸ್ಥಲೇ ನಭೋ ಮಾರ್ಗೇ ಸ್ವರ್ಗೇ, ದೇವೇ ನರೇ ದ್ರುಮೆ ಭಕ್ಷ್ಯೇ, ದೇವೇ ನರೇ ದ್ರುಮೆ ಭಕ್ಷ್ಯೇ, ದೇವೇ ನರೇ ದ್ರುಮೆ ಭಕ್ಷ್ಯೇ ಪೇಯೇ ನೃಪೋಪಶ್ಯತ್, ಭಕ್ಷ್ಯೇ ಪೇಯೇ ನೃಪೋಪಶ್ಯತ್, ವಿನಾಯಕ ಮನುತ್ತಮಂ, ವಿನಾಯಕ ಮನುತ್ತಮಂ, ವಿನಾಯಕ ಮನುತ್ತಮಂ. ಹೀಗೆ ಎಲ್ಲೆಲ್ಲೂ ಭಗವಂತನ ದರ್ಶನ ಮಾಡ್ತಾ ಇದ್ದ. ಆ ಭೀಮ ಮಹಾರಾಜನನ್ನು ನೋಡಿ ಕೆಲವು ಪ್ರಜೆಗಳವನಿಗೆ ಹುಚ್ಚಿಡ್ದಿದೆ ಅಂದ್ಕೊಳ್ತಾ ಇದ್ರು. ಯಾವಾಗಲೂ ಅಷ್ಟೇ ಪರಮಾತ್ಮನ ನಾಮಸ್ಮರಣೆ ಮಾಡಿಕೊಂಡು ಅವನಲ್ಲೇ ಐಕ್ಯವಾಗಿರ್ತಕ್ಕಂಥ ಜನನ ನೋಡಿದ್ರೆ ಮಾಮೂಲಾಗಿ ಮನೆಯವರು ಮೊದಲಾಗಿ ಹುಚ್ಚ ಅಂತಾರೆ, ಆಮೇಲೆ ಎಲ್ಲರೂ ಹುಚ್ಚ ಅಂತ ಹೇಳ್ತಾರೆ. ಅದು ಮಾಮೂಲೇ. ಆ ಹುಚ್ಚುತನ ಎಲ್ರಿಗೂ ಬರಲಿ ಅನ್ನೋದು ನಾನು ಅನ್ಕೋತೀನಿ. ಆ ಹುಚ್ಚುತನ ಯಾರಿಗೂ ಬರಲ್ವಲ್ಲ, ತುಂಬ ಜನಕ್ಕೆ ಬರಲ್ವಲ್ಲ. ಇನ್ನು ಕೆಲವರವನಿಗೆ ದೆವ್ವ ಹಿಡಿದಿರಬೇಕು ಅಂದ್ಕೊಳ್ತಾ ಇದ್ದರು. ಒಂದು ದಿನ ಗಣಪತಿ ಸ್ವಾಮಿ ಅವನಿಗೆ ಪ್ರತ್ಯಕ್ಷನಾಗಿ ಭೀಮರಾಜನ ಕೈ ಹಿಡಿದುಕೊಂಡು ಮನೋಹರವಾಗಿ ನಗುತ್ತಾ ದಯೆಯಿಂದ ಹೀಗೆ ಹೇಳ್ದ, ಓ ರಾಜ, ನೀನು ಮುಕ್ತನಾಗಿದ್ದೀಯ, ಏನು ವರ ಬೇಕೋ ಕೋಡ್ಕೋ, ನೀನು ನಿನ್ನ ಕೋರಿಕೆಗಳನ್ನು ನಾನು ಈಡೇರಿಸ್ತೀನಿ ಅಂದ. ಭೀಮನು ಹೇಳ್ತಾ ಇದ್ದಾನೆ, ಸ್ವಾಮಿ, ನಿನ್ನ ಅಗಲಿಕೆ ಇಲ್ಲದ ನಿನ್ನ ಪಾದಭಕ್ತಿಯನ್ನು ಅನುಗ್ರಹಿಸು. ಯಾವಾಗಲೂ ನಿನ್ನಲ್ಲೇ ಇರಬೇಕು, ನಾನು ನಿನ್ನಲ್ಲೇ ನೋಡ್ತಾ ಇರಬೇಕು. ನಿನ್ನ ಅಗಲಿಕೆ ಅನ್ನೋದಿರಬಾರ್ದು, ನೀನು ನನ್ನಿಂದ ದೂರ ಆಗಬಾರ್ದು, ನಿನ್ನ ಪಾದಭಕ್ತಿನೇ ಬೇಕು ನನಗೆ, ಅಷ್ಟು ಸಾಕು ಅಂತ ಪ್ರಾರ್ಥನೆ ಮಾಡ್ತಾನೆ. ಅದಕ್ಕೆ ಗಣಪತಿ ಹೇಳ್ತಾ ಇದ್ದಾನೆ, ರಾಜ, ನಿನಗೆ ಸತ್ಪುತ್ರನು ಹುಟ್ಟುತ್ತಾನೆ, ದೇವತೆಗಳನ್ನು ಬ್ರಾಹ್ಮಣರನ್ನು ಪೂಜಿಸ್ತಾ ಇರು ಅಂತ ಹೇಳಿ ಮಾಯವಾದ. ಭೀಮರಾಜನ ಗಣೇಶನ ಆಜ್ಞೆಯಂತೆ ದೇವಬ್ರಾಹ್ಮಣರನ್ನು ಆರಾಧಿಸ್ತಾ ಪ್ರಜೆಗಳನ್ನು ತನ್ನ ಮಕ್ಕಳ ಹಾಗೆ ನೋಡಿಕೊಳ್ತಾ ಎಲ್ಲರಲ್ಲೂ ಅಂತರ್ಯಾಮಿಯಾಗಿರ್ತಕ್ಕಂಥ ಆ ಗಣೇಶ ತೃಪ್ತಿಪಟ್ಟರೆ ಸಾಕು ಅಂದ್ಕೊಳ್ತಾ ಎಲ್ಲರಿಗೂ ಸೇವೆ ಮಾಡ್ತಾ ಇದ್ದ. ಎಲ್ಲೆಲ್ಲಿ ನೋಡಿದ್ರೂ ಗಣಪತಿಯನ್ನೇ ನೋಡ್ತಾ ಇದ್ದ. ಸಮಸ್ತ ಪ್ರಜೆಗಳಲ್ಲೂ ಗಣಪತಿಯನ್ನು ನೋಡ್ತಾ ಇದ್ದ, ಬ್ರಾಹ್ಮಣರಲ್ಲೂ ಗಣಪತಿಯನ್ನು ನೋಡ್ತಾ ಇದ್ದ, ಎಲ್ಲರಲ್ಲೂ ಆರಾಧನೆ ಮಾಡ್ತಾ ಇದ್ದ, ಎಲ್ಲರಿಗೂ ತೃಪ್ತಿಯಾಗಿ ಏನೇನು ಬೇಕೋ ಎಲ್ಲವೂ ಕೊಡ್ತಾ ಇದ್ದ. ಆದರೆ ಗಣಪತಿಯನ್ನೇ ನೋಡ್ತಾ ಇದ್ದ. ಗಣಪತಿ ಸ್ವಾಮಿಯು ಆಶೀರ್ವಾದದಂತೆ ಸ್ವಲ್ಪ ಕಾಲದಲ್ಲಿ ಚಾರುಹಾಸಿನಿ ಭೀಮ ದಂಪತಿಗಳಿಗೆ ರುಕ್ಮಾಂಗದ ಅಂತಕ್ಕಂಥ ಮಗ ಹುಟ್ಟಿದ. ತಂದೆ ಭೀಮನ ಹತ್ತಿರವನು ಏಕಾಕ್ಷರ ಗಣಪತಿ ಮಂತ್ರವನ್ನು ಉಪದೇಶವಾಗಿ ಪಡೆದ. ತದೇಕ ದೀಕ್ಷೆಯಿಂದ ಆ ಮಂತ್ರವನ್ನು ಜಪಿಸ್ತಾ ಇದ್ದ. ರುಕ್ಮಾಂಗದ ಒಂದು ದಿನ ಬೇಟೆಗೆ ಅಂತ ಕಾಡಿಗೆ ಹೋಗಿ ಬರ್ತಾನೆ. ದಾರಿಯಲ್ಲಿ ಬಾಯಾರಿಕೆ ಆಗುತ್ತೆ ರುಕ್ಮಾಂಗದನಿಗೆ. ಹತ್ತಿರದಲ್ಲೇ ವಾಚಕ್ನವಿ ಅಂತಕ್ಕಂಥ ಮುನಿ ಆಶ್ರಮ ಕಾಣಿಸುತ್ತೆ. ಆ ಆಶ್ರಮಕ್ಕೆ ಹೋಗಿ ಆ ಮುನಿಪತ್ನಿಯಾದ ಮುಕುಂದಳನ್ನು, ತಾಯಿ ಬಾಯಾರಿಕೆ ಆಗ್ತಿದೆ, ಸ್ವಲ್ಪ ನೀರು ಕೊಡು ಅಂತ ಹೇಳ್ದ. ಅವಳು ರುಕ್ಮಾಂಗದನ ಕೈಯನ್ನು ಹಿಡ್ಕೊಂಡು ಕೆಟ್ಟದಾಗಿ ಪ್ರವರ್ತಿಸಿದಳು. ಅವಳು ಒಂದ್ಸತಿ ಕೈ ಹಿಡ್ಕೊಂಡ್ಬಿಟ್ಟು ಅವಳ ಮನಸ್ಸಲ್ಲಿರ್ತಕ್ಕಂಥದ್ದು ಏನೋ ಕೆಟ್ಟ ಪ್ರವರ್ತನೆಯನ್ನು ಮಾಡಿದ್ಲು. ರುಕ್ಮಾಂಗದ ಅವಳನ್ನು ತಿರಸ್ಕರಿಸಿ ಅವಳಿಗೆ ಬುದ್ಧಿವಾದ ಹೇಳ್ತಾನೆ, ಹೀಗೆ ಮಾಡಬಾರ್ದು ತಾಯಿ ನೀನು, ನಾನು ಮಗನ ಥರ ಬಂದಿದ್ದೇನೆ ಇಲ್ಲಿಗೆ, ನೀರು ಬೇಕು ಅಂತ ಬಂದಿದ್ದೀನಿ, ಆದರೆ ನಿನ್ನ ಮನಸ್ಸು ತುಂಬ ಚಂಚಲವಾಗಿದೆ, ನಿನ್ನ ಮನಸ್ಸು ಕೆಟ್ಟದಾಗಿದೆ, ನಿನಗೆ ಹೀಗೆ ಮಾಡಬಾರ್ದು ಅಂತ. ಆದರೆ ಮುಕುಂದ ಅವನ ಮಾತನ್ನು ಕೇಳದೆ ಕೋಪಪಟ್ಟು ನೀನು ಕುಷ್ಠವ್ಯಾಧಿ ಪೀಡಿತನಾಗು ಅಂತ ಶಾಪ ಕೊಟ್ಬಿಡ್ತಾಳೆ. ಆ ಶಾಪವನ್ನು ಕೇಳಿ ರುಕ್ಮಾಂಗದನಿಗೆ ಬೇಸರ ಆಯಿತು. ಮುನಿಪತ್ನಿಯ ವೇಷದಲ್ಲಿರ್ತಕ್ಕಂಥ ಈ ರಾಕ್ಷಸಿ ಯಾಕೆ ನನ್ನ ಕಣ್ಣಿಗೆ ಬಿದ್ದಳಪ್ಪ ಅಂದ್ಕೊಂಡು ದುಃಖಿತನಾದ. ಈ ರಾಕ್ಷಸಿ ನನಗ್ಯಾಕಪ್ಪ ಬಿದ್ದಲು, ನಾನು ಪೂರ್ಣವಾದ ಪರಮಾತ್ಮನ ಭಕ್ತನಲ್ಲ, ನನಗ್ಯಾಕೆ ಈ ಕರ್ಮ ಬಂತು, ನಾನು ತಾಯಿ ಅಂತ ಹೋದ್ನಲ್ಲ, ಇದೇನು ಈ ಕರ್ಮ ನನಗೆ, ಇದು ನನ್ನ ಪೂರ್ವಜನ್ಮದ ಪಾಪದ ಫಲವೇ ಅಂದ್ಕೊಂಡ. ಆದರೂ ದುಃಖದಲ್ಲೇ ಹಾಗೆ ಕುಸಿದು ಬಿದ್ದ, ಹಾಗೆ ಪಾಪ, ಹಾಗೆ ದುಃಖಪಟ್ಟ. ಯಾಕೆಂದರೆ ಅಂಥ ಒಂದು ಶಾಪ, ತಡ್ಕೊಳ್ಳೋದಾಗದೇ ಇರತಕ್ಕಂಥ ಶಾಪ ಕೊಟ್ಟ ಮೇಲೆ ಅವನಿಗೆ ತುಂಬ ಕಷ್ಟ ಆಗೋಯ್ತು. ಯಾಕೆಂದರೆ ಅತಿಥಿ ಮನೆಗೆ ಬಂದವನಿಗೆ ಅತಿಥಿ ದೇವರು ಅಂತಾರೆ, ಇವಳು ಹೀಗೆ ನಡ್ಕೊಂಬಿಟ್ಲಲ್ಲ ಅಂತ. ಅಷ್ಟರಲ್ಲಿ ಅವನಿಗೆ ಕುಷ್ಠವ್ಯಾಧಿ ಸಂಕ್ರಮಿಸಿಬಿಡ್ತು. ನೋಡಿ, ಶಾಪದ ಪ್ರಭಾವ ಬಂದೇ ಬಿಡ್ತು. ಅವನು ಮತ್ತಷ್ಟು ದುಃಖದಲ್ಲಿ ಮುಳುಗೋಗ್ಬಿಡ್ತಾನೆ. ಓ ಗಜಾನನ, ನಾನು ನಿನಗೆ ಮಾಡಿದ ಅಪರಾಧವಾದರೂ ಏನು? ಏನು ಪಾಪ ಮಾಡ್ತೆ ನಾನು? ನಿನಗೇನು ಅಪರಾಧ ಮಾಡ್ತೆ ನಾನು? ನನ್ನ ಮಂತ್ರದಲ್ಲಿ ಏನೋ ತಪ್ಪಾಯ್ತಾ? ನನ್ನ ಪೂಜೆಯಲ್ಲಿ ಏನೋ ತಪ್ಪಾಯ್ತಾ? ನಿನ್ನ ಭಕ್ತರಿಗೆ ನಾನು ಚೆನ್ನಾಗಿ ನಡ್ಕೊಳ್ಳಿಲ್ವಾ? ನಾನೇನಾರು ಅಪಚಾರ ಮಾಡದ್ನಾ?
ನನ್ನ ನಡವಳಿಕೆ ಸರಿಯಿಲ್ವಾ? ನನ್ನ ಮಾತು ಸರಿಯಿಲ್ವಾ? ನನ್ನ ಕ್ರಿಯೆ ಸರಿಯಿಲ್ವಾ? ನನ್ನ ಮಂತ್ರ ಸರಿಯಿಲ್ವಾ? ಏನು ಲೋಪದೋಷ ಆಯಿತು? ಈ ದುಷ್ಟಳಾದ ಈ ಮುನಿಪತ್ನಿ ನನ್ನ ಕಣ್ಣಿಗೆ ಯಾಕೆ ಕಾಣಿಸ್ಕೊಂಡ್ಲು? ನನ್ನನ್ನು ಯಾಕೆ ಕಾಣಿಸ್ಕೊಂಡು ಹಾಗೆ ಮಾಡಿದೆ ನೀನು? ನನಗೆ ಯಾಕೆ ಬಾಯಾರಿಕೆ ಆಯಿತು? ನಾನ್ಯಾಕೆ ಆ ಒಂದು ಜಾಗಕ್ಕೆ ನಾನು ಹೋದೆ? ಅವಳು ಯಾತಕ್ಕೆ ಆ ರಾಕ್ಷಸಿ ಥರ ಆ ರೀತಿ ಮಾಡಿದ್ಲು? ಓ ಗಜಾನನ, ದುಷ್ಟರೇ ನಿನ್ನ ದಯೆಯ ಪ್ರಯೋಜನವನ್ನು ಹೆಚ್ಚಾಗಿ ಪಡಿತಾ ಇರೋ ನೇನು. ಅವರೆಲ್ಲರೂ ಅದೇ ಥರ ಪಡೀತಾ ಇದ್ದಾರೆ. ದುಷ್ಟರೇ ನಿನಗೆ ಬಹಳ ಪ್ರಿಯವಾಗಿರ್ತಕ್ಕಂಥವ್ರು, ನಮ್ಮಂಥವರಲ್ಲ. ಅದಕ್ಕೆ ಸತ್ಪುರುಷನಾದ ನನ್ನ ಮೇಲೆ ನಿನಗೆ ದಯ ಉಂಟಾಗಲಿಲ್ಲ ಅಂತ ಕಾಣಿಸುತ್ತೆ. ಈ ಕುಷ್ಠು ಶರೀರವನ್ನು ನನ್ನ ಪ್ರಜೆಗಳಿಗೆ ನಾನು ತೋರಿಸಲಾರೆ. ನಾನು ಹೇಗೆ ಹೋಗಲಿ ಮನೆಗೆ? ನನ್ನ ಪ್ರಜೆಗಳಿಗೆ ಹೇಗೆ ತೋರಿಸಿದ್ರಿ? ಯಾವಾಗಲೂ ಇದ್ದ ಹಾಗೆ ಅಚಂಚಲವಾದ ಭಕ್ತಿ ವಿಶ್ವಾಸಗಳಿಂದ ನಿನ್ನ ಪಾದಪದ್ಮಗಳನ್ನು ಸ್ಮರಿಸ್ತಾ ಈ ಅರಣ್ಯದಲ್ಲೇ ಪ್ರಾಯೋಪವೇಶ ಮಾಡ್ತೀನಿ. ಆದರೆ ನನಗೆ ಮಾತ್ರ ಒಂದೇ ಒಂದು ಕೊಡು. ಇಷ್ಟು ಕಷ್ಟ ನನಗೆ ಕೊಟ್ಟಿದ್ದರೂ ಕೂಡ ನಿನ್ನ ಪಾದ ಸೇವೆ, ನಿನ್ನ ಸ್ಮರಣೆ ಮಾತ್ರ ನಾನು ಬಿಡಲ್ಲ. ಈ ಥರ ನಾನು ಕೊಟ್ಟಿದ್ದೀಯ ಅಂತ ನಿನ್ನ ಮೇಲೆ ಯಾವ ರೀತಿಯಾದಂಥ ಕೋಪಿಸ್ಕೊಳ್ಳೋದೂ ಇಲ್ಲ. ನಿನ್ನನ್ನು ನಾನು ಯಾವ ವಿಧಾನಂತೂ ತಿರಸ್ಕರಿಸೋದಿಲ್ಲ. ಆದ್ದರಿಂದ ನಾನು ಈ ಶರೀರ ಹಾಕ್ಕೊಂಡು ನನ್ನ ಪ್ರಜೆಗಳಿಗೆ ತೋರಿಸಲಾಲೆ. ಅದಕ್ಕೋಸ್ಕರ ನಾನು ಈ ಅರಣ್ಯದಲ್ಲೇ ಇರ್ತೀನಿ, ಇಲ್ಲೇ ಇದ್ದುಬಿಟ್ಟು ಪ್ರಾಯೋಪವೇಶ ಮಾಡ್ತೀನಿ, ಅಗ್ನಿ ಪ್ರವೇಶ ಮಾಡಿಬಿಡ್ತೀನಿ ಅಂತ ಅರಣ್ಯದಲ್ಲಿ ಒಂದು ಆಲದ ಮರದ ಕೆಳಗೆ ಕೂತ ಅಂತ ಆಯಾಸಪಟ್ಟು ಕೂತ್ಕೊಂಡ. ಅಷ್ಟರಲ್ಲಿ ಏನೋ ರಾಜಭಟ್ರು ತಮ್ಮ ರಾಜನನ್ನು ಹುಡ್ಕೊಂಡು ಅಲ್ಲಿ ಬರ್ತಾರೆ. ರಾಜಭಟ್ರೆಲ್ಲ ಹುಡುಕ್ತಿದ್ದಾರೆ, ರಾಜ ಎಲ್ಲೋಟೋಗ್ಬಿಟ್ಟ ಹಾಗೆ ಅಂತ. ಭಾಳ ಹೊತ್ತು ಕಾಡಲ್ಲೆಲ್ಲ ಹುಡುಕಾಡ್ತಾರೆ. ಅವ್ರ ಮುಂದೆನೇ ಹೋಗ್ತಾರೆ, ಅವನಿಗೆ ಗೊತ್ತಾಗಲಿಲ್ಲ. ಯಾಕೆಂದರೆ ಅವನು ಕುಷ್ಠವ್ಯಾಧಿ ಪೀಡಿತನಾಗಿದ್ದಾನೆ. ಆದರೆ ಅವರಿಗೆ ಎಲ್ಲೂ ರಾಜ ಕಾಣಿಸ್ಲಿಲ್ಲ. ರುಕ್ಮಾಂಗದ ಕಾಡಿನಲ್ಲೇ ಅಲೆದಾಡ್ತಾ ಇದ್ದಾನೆ. ವ್ಯಾಧಿಯ ಬಾಧೆಯನ್ನು ಭರಿಸಲಾರದೆ ಇನ್ನು ಜೀವನವನ್ನು ಸಾಕು ಮಾಡಬೇಕು ಅಂದ್ಕೊಂಡ. ಸಾಕಾಗೋಯ್ತು, ವ್ಯಾಧಿ ತುಂಬ ಜಾಸ್ತಿ ಆಯಿತು, ಪೀಡೆ ಜಾಸ್ತಿ ಆಗಿಬಿಡ್ತು. ಅದಕ್ಕೆ ನನಗೆ ಈ ಜೀವನ ಬೇಡ, ನನಗೆ ಈ ಶರೀರವನ್ನು ತ್ಯಾಗ ಮಾಡಬೇಕು. ಅಷ್ಟೊತ್ತಿಗೆ ಸರಿಯಾಗಿ ನಾರದ ಮಹರ್ಷಿಯಲ್ಲಿ ಪ್ರತ್ಯಕ್ಷನಾಗ್ತಾನೆ. ರುಕ್ಮಾಂಗದನು ತನ್ನ ಕಥೆಯನ್ನೆಲ್ಲ ನಾರದನಿಗೆ ಹೇಳ್ತಾನೆ. ಆಗ ನಾರದನು ಅವನಿಗೆ ನಿವಾರಣೋಪಾಯವನ್ನು ಹೇಳ್ತಾನೆ. ಯಾತಕ್ಕೆ ಇಷ್ಟೊಂದು ಕಷ್ಟಪಡ್ತೀಯ, ಇಷ್ಟು ಚಿಕ್ಕ ವಿಚಾರಕ್ಕೆ ಯೋಚನೆ ಮಾಡಬೇಡ, ನಿಂಗೆ ನಿವಾರಣೋಪಾಯವನ್ನು ಕೊಡ್ತೀನಿ. ರುಕ್ಮಾಂಗದ, ವಿದರ್ಭ ದೇಶದ ಕದಂಬ ನಗರದಲ್ಲಿ ಚಿಂತಾಮಣಿ ವಿನಾಯಕ ಇದ್ದಾನೆ. ಕದಂಬ ನಗರದಲ್ಲಿ, ವಿದರ್ಭದಲ್ಲಿ ಚಿಂತಾಮಣಿ. ಆ ಆಲಯದ ಎದುರಿಗೆ ಗಣೇಶ ಕುಂಡ ಅಂತಕ್ಕಂಥ ಒಂದು ಕೊಳ ಇದೆ. ನಾಲ್ಕನೇ ವರ್ಣಕ್ಕೆ ಸೇರಿದವನೊಬ್ಬ ಆ ಕೊಳದಲ್ಲಿ ಮಿಂದು ಗಣಪತಿ ಲೋಕಕ್ಕೆ ಹೋದ. ಆ ಕತೆ ಹೇಳ್ತಾ ಇದ್ದಾರೆ. ಅಲ್ಲಲ್ಲಿ ಈಗಲೂ ಕೂಡ ಅಲ್ಲಲ್ಲಿ ಸರೋವರಗಳಿವೆ. ನೀನು ಸಹ ಆ ಕೊಳದಲ್ಲಿ ಸ್ನಾನ ಮಾಡಿ ನಿನ್ನ ರೋಗವನ್ನು ನಿವಾರಣೆ ಮಾಡಿಕೋ.
ಅಂತ ಹೇಳ್ತಾನೆ. ಆ ವಿದರ್ಭ ದೇಶದಲ್ಲಿರ್ತಕ್ಕಂಥ ಆ ಚಿಂತಾಮಣಿ ದೇವಸ್ಥಾನದ ಕುಂಡದಲ್ಲಿ ಸ್ನಾನ ಮಾಡು, ನಿನಗೆ ಒಳ್ಳೆಯ ಸದ್ಗತಿ ಸಿಕ್ಕತ್ತೆ, ನಿನಗೆ ಒಳ್ಳೆಯದಾಗತ್ತೆ ಶರೀರ ಅಂತ. ಕೂಡಲೇ ರುಕ್ಮಾಂಗದನು, ಮಹರ್ಷಿ, ಆ ಚಿಂತಾಮಣಿ ಗಣಪತಿಯು ವಿಶೇಷತೆಗಳೇನು ತಿಳಿಸು ಅಂತ ಪ್ರಾರ್ಥನೆ ಮಾಡ್ತಾನೆ. ಏನದು ಚಿಂತಾಮಣಿ, ಹಾಗಂದ್ರೇನು, ಆ ಗಣಪತಿ ವಿಶೇಷ ಹೇಳು. ಅದಕ್ಕೆ ನಾರದ ಮಹರ್ಷಿಯು, ಓ ರುಕ್ಮಾಂಗದ, ನಾನು ಒಂದು ದಿನ ಇಂದ್ರನ ಅಮರಾವತಿ ನಗರಕ್ಕೆ ಹೋಗಿದ್ದೆ. ಅವನು ಭೂಲೋಕದ ವಿಶೇಷತೆಗಳನ್ನು ಹೇಳು ಅಂತ ನನ್ನನ್ನು ಕೇಳಿದ ಇಂದ್ರನು. ಆಗ ನಾನು ಗೌತಮ ಮಹರ್ಷಿ ಆಶ್ರಮದ ಬಗ್ಗೆ, ಅವನ ಪತ್ನಿ ಅಹಲ್ಯಾದೇವಿಯ ಸೌಂದರ್ಯದ ಬಗ್ಗೆ ವರ್ಣಿಸಿದೆ. ಅದು ನಾನು ದೊಡ್ಡ ತಪ್ಪು ಮಾಡಿಬಿಟ್ಟೆ, ವರ್ಣಿಸಿದೆ. ಅದನ್ನು ಕೇಳಿ ಇಂದ್ರನಿಗೆ ಅಹಲ್ಯ ಮೇಲೆ ಮೋಹ ಉಂಟಾಯಿತು. ಒಂದು ದಿನ ಇಂದ್ರ ಅವಳನ್ನು ವಂಚಿಸಿದ, ಮೋಸ ಮಾಡಿ ಅವಳ ಹತ್ರ ಹೋದ. ಈ ವಿಷಯ ಗೌತಮ ಮಹರ್ಷಿಗೆ ತಿಳಿದು ಬಿಡ್ತು. ಇಂದ್ರನು ಮೋಸ ಮಾಡಿ ನನ್ನ ಹೆಂಡತಿ ಹತ್ರ ಬಂದಿದ್ದ ಅಂತ. ಅವನು ಇಂದ್ರನಿಗೆ ನೀನು ಸಹಸ್ರ ಭಗನಾಗು ಅಂತ ಶಾಪ ಕೊಟ್ಟ. ನಂತರ ಅಹಲ್ಯೆಗೆ ನೀನು ಕಲ್ಲಾಗಿ ಹೋಗು ಅಂತ ಶಪಿಸಿಬಿಟ್ಟ. ಸಹಸ್ರ ಭಗನಾಗು ಅಂದರೆ ಮೈಯೆಲ್ಲ ಅಂಗಗಳ, ಮೈಯೆಲ್ಲ ಯೋನಿಗಳಾಗಿ ಅಂತ ಹೇಳ್ತಾರೆ. ಭಗ ಅಂದರೆ ಯೋನಿ, ಯೋನಿಗಳಾಗಲಿ ನಿನಗೆ ಹೋಗೋತ್ಲಾಗಿ ಅಂದ್ಬಿಡ್ತಾನೆ. ಅದಕ್ಕೆ ಮೈಯೆಲ್ಲ ಅದೇ ಆಗಿಬಿಡುತ್ತೆ ಅವನಿಗೆ. ಅದಕ್ಕೆ ಅಹಲ್ಯೆಗೆ ಹೇಳ್ತಾನೆ, ನೀನು ಕಲ್ಲಾಗಿ ಹೋಗು ಅಂತಾನೆ ಶಪಿಸಿ. ಓ ಅಹಲ್ಯ, ಶ್ರೀಹರಿಯು ಶ್ರೀರಾಮನಾಗಿ ಅವತರಿಸಿ ನಿನ್ನ ಹತ್ತಿರ ಬಂದು ನೀನು ಅವನ ಪಾದಧೂಳಿಯನ್ನು ನಿನ್ನ ಶಿರಸ್ಸಿನಲ್ಲಿ ಧರಿಸಿದಾಗ ನಿನಗೆ ಶಾಪ ವಿಮುಕ್ತಿ ಆಗತ್ತೆ ಅಂತ ಶಾಪ ವಿಮೋಚನೆಯನ್ನು ಕೂಡ ಹೇಳ್ತಾನೆ. ಶ್ರೀರಾಮಚಂದ್ರನು ಶ್ರೀಹರಿ ಶ್ರೀರಾಮಚಂದ್ರನ ಅವತಾರ ತಗೊಂಡು ಬಂದಾಗ, ಈ ಕಾಡಿಗೆ ಬಂದಾಗ, ನಿನ್ನನ್ನು ಕಾಲಿನಿಂದ ಸ್ಪರ್ಶ ಮಾಡಿದಾಗ ಆಗ ನಿನಗೆ ಶಾಪ ವಿಮುಕ್ತಿ ಆಗತ್ತೆ ಅಂತಾನೆ. ನಂತರ ಇಂದ್ರ ಕೂಡ ಪಶ್ಚಾತ್ತಾಪಟ್ಟ. ಯಾರಿಗೂ ತನ್ನ ಮುಖವನ್ನು ತೋರಿಸಲಾಗದೆ ಇಂದ್ರಗೋಪ ಅನ್ನತಕ್ಕಂಥ ಕೀಟದ ರೂಪವನ್ನು ಧರಿಸಿ ತಾವರೇ ದಂಟಿನಲ್ಲಿ ಸೇರ್ಕೊಂಡ್ಬಿಡ್ತಾನೆ. ಇನ್ನು ನನಗಿದೇ ಜೀವನ, ಇನ್ನು ನಾನು ಬೇರೆ ಕಡೆ ಬರಲ್ಲ ಅಂತೇಳಿ ತಾವರೇ ದಂಟು ದೊಡ್ಡದಾಗಿರುತ್ತಲ್ಲ, ಅದರೊಳಗೊಂದು ಕೀಟ ರೂಪನಾಗಿ ಸೇರ್ಕೊಂಡ್ಬಿಡ್ತಾನೆ ಇಂದ್ರ. ಸಾಕಿಲ್ಲೇ, ಇನ್ನು ನನ್ನ ಜೀವನ ಇಲ್ಲಿಗೆ ಮುಕ್ತಾಯವಾಗಲಿ ಅಂತ ಸೇರ್ಕೊಂಡ್ಬಿಡ್ತಾನೆ. ಓಂ ಗಣಪತಯೇ ನಮಃ. ಓಂ ಗಣಪತಯೇ ನಮಃ. ಓಂ ಗಣಪತಯೇ ನಮಃ.